ರೈತರು ನೀವು ಮಾಡೋ ರೀತಿ ಮಾಡೋದ್ರಿಂದ ಯಾವುದೇ ಲಾಸ್ ಆಗಲ್ಲ ಸರ್?
ಹ್ಞೂ ಲಾಸ್ ಆಗಲ್ಲ.
ಸರ್, ಆಮೇಲೆ ಸೇಲು ಆಗುತ್ತಾ ಸರ್?
ಸೇಲ್ ಆಗುತ್ತೆ ಸರ್.
ಹಾ
ಏನು ಸರ್, ಇವಾಗ ಮರಿ ಒಂದು ಮರಿ ಅಂದರೆ ಆರು ಸಾವಿರ ರೂಪಾಯಿ ಹೇಳ್ತಾರೆ.
ಹಾ ಹಾ
ಆರು ಸಾವಿರ ರೂಪಾಯಿ ಮರಿ ಎರಡು ಸಾವಿರ ಎರಡು ಸಾವಿರ ಹನ್ನೆರಡು ಸಾವಿರ ಐದೈದು ಕುರಿ ಕೊಟ್ಟಿತ್ತು.
ನಿಮ್ ತಂದೆ ಐದು ಕುರಿ ಕೊಟ್ಟಿದ್ರು.
ಐದೈದು ಕುರಿ ಕೊಟ್ಟು ಅದನ್ನು ಯಾರು ಕುರಿ ಹಾಕಿ ಬಿಟ್ಟಿದ್ದು ಎಂಟು ಆಗಿದ್ದು, ಅವು ಎಂಟರಾಗಿ ಇಷ್ಟು ಮಾಡಿ ಬಂದಾಗ ಒಂದು ಎರಡು ಹೋದೇ ಹೋಗ್ತಾವೆ ಸರ್.
ಹಾ ಹಾ ಹಾ
ಅದು ಮಾಮೂಲಿ ಹೋಗ್ತಾವೆ.
ಓದೇ ಹೋಗ್ತವೆ. ಹಾ ಹಾ ಸರ್, ನಿಮ್ ಶೆಡ್ ಅಲ್ಲೂ ಡೆತ್ ಆಗೋದು ಯಾವತ್ತನ ಆ ಥರ ಆಗಿದಾವ ಸರ್?
ವರ್ಷಕ್ಕೆ ಒಂದು ಎರಡು ಆದೇ ನಾವು ಒಂದು ನೂರು ಕುರಿ ಮಾಡ್ಬೇಕಂತ.
ಮುಂದೆ ಯಾವ ಮಟ್ಟಕ್ಕೆ ಹೋಗ್ಬೇಕು ಅಂತ ಇದೆ ಸರ್? ನಮಸ್ತೆ ಸರ್, ಒಂದ್ ಸ್ವಲ್ಪ ನಿಮ್ ಕಿರುಪರಿಚಯ ಮಾಡ್ಕೊಡಿ ಸರ್.
ನಮಸ್ತೆ ಸರ್, ನಾವು ತಿರುಪತಿ ಅಂತ ನಮ್ಮ ಯಾದ್ಲಾಡ್ಕು ನಮ್ಮೂರ ಹೆಸರು, ನಮ್ಮ ಹೆಸರು ರಂಗಪ್ಪ ಅಂತ. ನಾವು ಸ್ಟಾರ್ಟಿಂಗು ಒಂದು ಎಂಟು ಮರಿ ಕುರಿಯ ಬೇರೆ ಬಿಟ್ಟಿದ್ವಿ. ಅದರಿಂದ ಎಂಟು ಕುರಿ ತಗೊಂಬಂದು ಸಾಕೊಂಡು ಇವತ್ತು ಎಂಬತ್ತೈದು ಆಗಿದೆ.
ಸ್ಟಾರ್ಟಿಂಗ್ ಎಷ್ಟು ಹಾಕಿದ್ದೀನಿ ಅಂದ್ರಿ ಸರ್?
ಎಂಟು ಎಂಟು ಸಾಕಿದ್ದೆ, ಎಂಟು ಕುರಿ ಸರ್.
ಬರೇ ಎಂಟು ಕುರಿ. ಎಂಟು ಕುರಿಯಿಂದ ಇವತ್ತು ಎಷ್ಟು ಕುರಿ ಇದಾವೆ?
ಎಂಬತ್ತು ಕುರಿ ಆಗ್ಯಾವ ಸರ್.
ಎಂಬತ್ತು ಕುರಿ.
ಹೌದು ಸರ್.
ಸರ್, ಏನು ಅಷ್ಟು ಒಲವು?
ಹೊಲವು ಅಂದರೆ ಮೇಸದ ಮೇಲೆ ಡಿಪೆಂಡ್ ಆಗುತ್ತೆ. ಜಾಸ್ತಿ ಹೆಣ್ಣು ಮರಿ ಆಗ್ಬಿಟ್ಟು ನಮಗೆ ಕೊರೋನಾ ಸ್ಟಾರ್ಟಿಂಗ್ ಬಂದಾಗ ಹಾಕಿದ್ದು ನಾವು.
ಹಾ ಹಾ
ಬೇರೆಯವ್ರದ್ದು ಹೊಲ್ದಾಗ ಅವ್ರದಾಗ ಇದ್ವು, ಅವ್ರ ಜೊತೆ ನಾವು ಸ್ಟಾರ್ಟ್ ಮಾಡಿ ಹಾಕೊಂಡು ಅವತ್ತಿನ ಇವತ್ತಿನವರೆಗೆ ನಮ್ಮ ಮಾರ್ಕೊಂಡು ಫಸ್ಟಿ ಮರಿ ಮಾರಿ ಹೆಣ್ಣು ಕುರಿ ಸ್ಟಾರ್ಟ್ ಆಗುತ್ತೆ.
ಸರ್, ಈಗ ನೀವು ಬ್ರೀಡಿಂಗ್ ಮಾಡ್ತಿದ್ದೀರಾ?
ಹಾಂ, ಬೀಡಿಂಗ್ ಮಾಡ್ತೀವಿ.
ಹಾ ಸರ್, ಯಾವ್ಯಾವ ಕ್ಯಾಟಗರಿ ಕುರಿಗಳಿದಾವೆ?
ನಮ್ಮದು ನಾಟಿ ಕುರಿನೇ.
ಹಾ
ನಾಟಿ ಕುರಿ ತಂದು ಇದು ನೋಡಿ, ಇದು ನಾರಿ ಸುವರ್ಣ ಪಟ್ಟಿ.
ಹಾ ಇದು ನಾರಿ ಸುವರ್ಣ ಸರ್.
ನಾರಿ ಸುವರ್ಣ ನಾಟಿ ಕುರಿಗೆ ಕ್ರಾಸ್ ಮಾಡಿಸಿ ಆ ಕ್ರಾಸ್ನಾಗಿದ್ದ ಮರಿ ಹುಟ್ಟಿರೋದು.
ಹಾ ಹಾ ಹಾ
ಈ ಮರಿಗೆ ತಿರ್ಗಾ ನಾಟಿ ಕ್ರಾಸ್ ಆಗಲ್ಲ, ನಾರಿ ಸುವರ್ಣ ಕ್ರಾಸ್ ಆದರೆ ಎರಡು ಮರಿ ಸಿಗುತ್ತೆ.
ಅಂದ್ರೆ ನಾಟಿ ಕುರಿ ಮೇಲ್ ತಂದು ಫಿಮೇಲ್ ನಾರಿ ಸುವರ್ಣಕ್ಕೆ ಕ್ರಾಸಿಂಗ್ ಮಾಡಿಸ್ತಿದ್ದೀರಾ ಸರ್?
ಹಾಂ ಹಾಂ ಕ್ರಾಸಿಂಗ್ ಮಾಡಿಸ್ತಾ ಇದ್ವಿ.
ಹಾ
ಮಾಡಿಸಿ ಇವಾಗ ನಮ್ಮ ಹತ್ರ ಹತ್ತು ಹತ್ರ ಕೂಡ ಎಪ್ಪತ್ತೈದು ಪರ್ಸೆಂಟು ಇವೆಲ್ಲ ಎರಡೆರಡು ಮರಿ ಈತಾ ಇದಾವೆ ಸರ್. ಅದೇ ಈತಾ ಇದಾವೆ ಅದೇ.
ಎರಡೆರಡು ಮರಿ ಈಚೆ ಇದಾವೆ ಸರ್. ಎರಡು ಮರಿ ನಿಮ್ಮ ಹತ್ರ ಎಷ್ಟು ಎಷ್ಟು ಹೆಣ್ಣು ನಾರಿ ಸುವರ್ಣ ಇದೆ ಇದಾವೆ ಸರ್?
ನಮ್ಮ ಹತ್ರ ಇವಾಗ ಎಂಬತ್ತಿದಾವೆ ಸರ್.
ಎಂಬತ್ತು ನಾರಿ ಸುವರ್ಣ ಇದಾವೆ.
ಎಂಬತ್ತರಾಗೆ ಎಪ್ಪತ್ತೈದು ಪರ್ಸೆಂಟ್ ಅಲ್ಲಿ ನಾರಿ ಸುವರ್ಣ ಆಗೋಗ್ಬಿಟ್ಟೈತೆ.
ಹಾ
ಇನ್ನು ಇಪ್ಪತ್ತೈದು ಪರ್ಸೆಂಟ್ ಹಳೆ ಕುರಿ ಮಾತ್ರ ಇದಾವೆ ಸರ್.
ಹಾ ಸರ್, ಈಗ ಹೆಣ್ಣು ಎಂಬತ್ತಿದಾವೆ, ಹೆಣ್ಣಿಗೆ ಎಂಬತ್ತುಗೆ ಗಂಡು ಎಷ್ಟಿದಾವೆ ಸರ್?
ಗಂಡು ಎರಡು ಇದಾವೆ ಸರ್.
ಎರಡೇ ಗಂಡು, ಅವು ಎರಡು ನಾಟಿ.
ಎರಡು ಗಂಡು ಎರಡರಲ್ಲಿ ಇವಾಗ ಬೀಡಿಂಗ್ ಕೊಡವು ಒಂದು ನಲ್ವತ್ತೈದು ಸರ್.
ಹಾ ಹಾ ಹಾ
ನಲ್ವತ್ತಕ್ಕೆ ಒಂದು ಪಟ್ಲಿ, ಎರಡು ಪಟ್ಲಿ ಇದೆ. ಈ ಕಡೆ ಎರಡು ಪಟ್ಲಿ ಇದೆ ಸರ್.
ನಲವತ್ತಕ್ಕೆ ಎರಡು ಪಟ್ಲಿ ಇದಾವೆ. ಹಾ ಹಾ
ಈ ಕಡೆ ಒಂದು ಐತೆ ನೋಡಿರಿ, ಇದು ಡಾರ್ಪರ್ ಅಂತ, ಇನ್ನು ಹೊಸ ಡಾರ್ಪರ್, ಇದನ್ನು ಕ್ರಾಸ್ ಮಾಡಿಸ್ತಾ ಇದ್ದೀವಿ.
ಹಾ ಇದು ಡಾರ್ಪರ್ ಸರ್ ಇದು. ಹಾ ಹಾ ಸರ್, ಇದು ಪಟ್ಲಿನಾ ಅಥವಾ ಅದು ಪಟ್ಲಿ ಸರ್?
ಇದು ಪಟ್ಲಿ ಅದು ಸರ್. ಹಾಂ, ಪಟ್ಲಿ ಸರ್.
ಹಾ ಸರ್, ಅಲ್ಲಿ ಕೊನೆಗಿದಾವಲ್ಲ ಮರಿಗಳು ಅವೇನಾ
ಇವೆಲ್ಲ ಮರಿಗಳು ಸರ್. ಇವೆಲ್ಲ ಎರಡು ಎರಡು ಒಂದೇ ತಾಯಿ, ಇವೆಲ್ಲ ಎರಡೆರಡು ಮರಿಗಳು ಸರ್.
ಸರ್? ಇವೆರಡು ಒಂದೇ ತಾಯಿವಾ ಸರ್?
ಒಂದೇ ತಾಯಿ, ಇವೆರಡು ಒಂದೇ
ಒಂದೇ ಸರಿ ಒಂದೇ ಸತಿ ಹುಟ್ಟಿರೋದಾ ಸರ್?
ಒಂದೇ ಸರಿ ಹುಟ್ಟಿರೋದು.
ಅವು ನಾರಿ ಸುವರ್ಣಕ್ಕೆ ಬಂದಿರೋದಾ ಡಾರ್ಪರಿಗೆ ಬಂದಿರೋದಾ ಸರ್?
ನಾರು ನಾರಿ ಸವಣಿ ಬಂದಿದೆ, ನಾರಾಯಣ ಸವಣಿ.
ನಾರಿ ಸುವರ್ಣಕ್ಕೆ ಬಂದಿರೋದು ಸರ್.
ಡಾರ್ಪರ್ ಒಂದೇ ಸಹ ಆಗೋದು, ಒಂದೇ ಒಂದೇ ನಾರಾಯಣ ಸವಣಿ.
ಡಾರ್ಪರ್ ಒಂದೇ ಹಾಕೋದು, ನಾರಿ ಸುವರ್ಣ ಎರಡು ಹಾಕತ್ತೆ.
ಅದು ವರ್ಷಕ್ಕೆ ಎರಡು ಟೈಮ್ ಮರಿ ಹಾಕುತ್ತಾ, ವರ್ಷಕ್ಕೆ ಒಂದೇ ಟೈಮಾ ಸರ್?
ಎರಡು ವರ್ಷಕ್ಕೆ ಮೂರು ಟೈಮ್ ಮೂರು ಟೈಮ್ ಮೂರು ಟೈಮ್.
ಎರಡು ವರ್ಷಕ್ಕೆ ಮೂರು ಟೈಮ್ ಮರಿ ಹಾಕುತ್ತೆ ಸರ್. ಸರ್ ರೈತರು ನೀವು ಮಾಡೋ ರೀತಿ ಮಾಡೋದ್ರಿಂದ ಯಾವುದೇ ಲಾಸ್ ಆಗಲ್ಲ ಸರ್?
ಹ್ಞೂ ಲಾಸ್ ಆಗಲ್ಲ,
ಸರ್ ಆಮೇಲೆ ಸೇಲು ಆಗುತ್ತಾ ಸರ್?
ಸೇಲ್ ಆಗುತ್ತೆ ಸರ್.
ಹಾಂ
ಏನು ಸರ್ ಇವಾಗ ಮರಿ ಒಂದು ಮರಿ ಅಂದರೆ ಆರು ಸಾವಿರ ರೂಪಾಯಿ ಹೇಳ್ತಾರೆ.
ಹಾಂ ಹಾಂ
ಆರು ಸಾವಿರ ರೂಪಾಯಿ ಮರಿ ಎರಡು ಸಾವಿರ ಎರಡು ಸಾವಿರ ಹನ್ನೆರಡು ಸಾವಿರ ಬರುತ್ತೆ ಎರಡು ಮರಿ.
ಹನ್ನೆರಡು ಸಾವಿರ ಬರುತ್ತೆ.
ಹೌದು, ಅದು ಎರಡು ವರ್ಷಕ್ಕೆ ಆರು ಮರಿ ಆಗ್ತವೆ ಸರ್.
ಆರು ಮರಿ ಸರ್.
ಹ್ಞೂ ಇಲ್ಲ ಸರ್, ಆರು ಮರಿ ಅದೇ ಐದು ಮರಿ ಐದು ಮರಿ ಕಟ್ಟವ.
ಐದು ಮರಿನೇ ಕಟ್ಕೊಳಣ ಸರ್. ಅಲ್ಲ ಸುಮ್ಮನೆ ಒಂದು ಉದಾಹರಣೆಗೆ ಐದು ಐದು ಮರಿ ಕಟ್ಕೊಳಣ ಸರ್.
ಹ್ಞೂ
ಒಂದ್ ಮರಿಗೆ ಆರು ಸಾವಿರ ಅಂದ್ರೆ ಮು ಹ್ಮ್
ಹ್ಞೂ ಆರೇಲೆ ಮೂವತ್ತು ಸಾವಿರ ಸರ್. ಎರಡು ವರ್ಷಕ್ಕೆ ಒಂದು ಕುರಿ ಒಳಗೆ ಮೂವತ್ತು ಸಾವಿರ, ಎರಡು ವರ್ಷಕ್ಕೆ ಮೂವತ್ತು ಸಾವಿರ ಬರುತ್ತೆ.
ನಾನು ಈ ನಾನು ಬಹಳಷ್ಟು ವಿಡಿಯೋಗಳನ್ನ ಮಾಡಿದ್ದೀನಿ, ಬಹಳ ಒಳ್ಳೆ ಇನ್ಫಾರ್ಮೇಶನ್ ಕೊಡ್ತಿದ್ದೀರಾ ಸರ್.
ಹ್ಞೂ ಹೌದು ಸರ್.
ಈ ಈ ತರ ಮಾಡ್ಬೇಕು ಅಂತ ನಿಮಗೆಲ್ಲ ಐಡಿಯಾ ಯಾರು ಕೊಟ್ರು ಸರ್?
ನಾವು ಐಡಿಯಾ ಇಲ್ಲ ಸರ್, ನಾವು ಚಿಕ್ಕ ವಯಸ್ಸಿದ್ದಲ್ಲೇ ಕುರಿ ಕಾಯ್ತಿದ್ವಿ.
ಸಣ್ಣ ವಯಸ್ಸಿಂದನು? ಹಾ
ಹಾಂ, ಚಿಕ್ಕ ವಯಸ್ಸು ಅಂದರೆ ಎಸ್ ಎಲ್ ಸಿ ಓದಿ ಎಸ್ ಎಲ್ ಸಿ ಆದಮೇಲೆ ಇದಾಯಿತು.
ಹಾ ಹಾ
ಆವಾಗಿಂದ ಕಾಯ್ತಾ ಇದ್ವಿ. ಆ ತಿರ್ಗಾ ನೆಕ್ಸ್ಟ್ ಬಿಟ್ಟಿದ್ವಿ.
ಹಾ
ತಿರ್ಗಾ ಆವಾಗ ಒಂದು ನಮ್ಮ ಐದೈದು ಕುರಿ, ನಮ್ಮ ಅಪ್ಪ ಐದೈದು ಕುರಿ ಕೊಟ್ಟಿತ್ತು.
ನಿಮ್ ತಂದೆರ್ ಐದ್ ಕುರಿ ಕೊಟ್ಟಿದ್ರು.
ಐದೈದು ಕುರಿ ಕೊಟ್ಟು ಅದನ್ನು ಯಾರು ಕುರಿ ಹಾಕಿ ಬಿಟ್ಟಿದ್ವಿ, ಎಂಟು ಆಗಿದ್ದು.
ಹಾ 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 ಅಂದ್ರೆ ನಿಮ್ ತಂದೆರ್ ಐದ್ ಕುರಿ ಕೊಟ್ಟಿದ್ನ ಬೇರೆ ಕೊಟ್ಟು ಎಂಟ್ ಕುರಿಯಿಂದ ಇದು ಮಾಡ್ಕೊಂಡ್ರಿ ಸರ್.
ಅವು ಎಂಟರಾಗಿ ಇಷ್ಟು ಮಾಡಿದ್ವಿ ಸರ್. ಹ್ಞೂ ಐದು ಕೋಟಿ ಕೊಟ್ಟಿದ್ವಿ. ಹಾಂ, ಇದು ಮಾಡ್ಕೊಂಡು
ಇದನ್ನೆಲ್ಲ ಮಾಡ್ಬೇಕಾದ್ರೆ ನೀವು ಎಲ್ಲಾನ ಬೇರೆ ಶೆಡ್ಡಿಗೆ ಹೋಗಿ ಅಥವಾ ಬೇರೆ ಎಲ್ಲ ನೋಡ್ಕೊಂಬಂದ್ರಿ, ನೋಡ್ಕೊಂಬಂದ್ ಮಾಡ್ತಿರೋದು ಸರ್.
ಹಾಂ ಬೇರೆ ಎಲ್ಲ ನೋಡ್ಕೊಂಬಂದ್ವಿ ಸರ್, ನೋಡ್ಕೊಂಬಂದ್ವಿ ಮಾಡಿ. ಹೌದು ಸರ್,
ಯಾರನ್ನ ನಮ್ ಸಬ್ಸ್ಕ್ರೈಬರ್ ಫೋನ್ ಮಾಡಿದ್ರೆ ನಿಮ್ಮ ಹತ್ರ ಮರಿ ಇದ್ರೆ ಕೊಡ್ತೀರಾ ನೀವು?
ಹೌದು ಸರ್. ಹಾಂ ಕೊಡ್ತೀವಿ ಸರ್,
ಹಂಗಾರೆ ನಿಮ್ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಹಾಕ್ಬೋದಾ?
ಹಾಕ್ಬೋದು ಸರ್.
Okay sir. Sir ಈಗ ಬೇರೆ ಶೆಡ್ಗಳಿಗೆಲ್ಲ ಹೋಗಿ ನೀವು ಸರ್ಚ್ ಮಾಡ್ಕೊಂಡ್ ಬಂದ್ರಲ್ಲ, ನೀವು ಅಲ್ಲಿ ಹೋಗಿ ಎಲ್ಲ ತಿಳ್ಕೊಂಡ್ ಬಂದೇ ಮಾಡಿದ್ದ ಸರ್?
ಹೌದು ಸರ್, ಮಾಡಿದ್ದೆ ಸರ್.
ಸರ್ ಯಾವ್ದಾನ ಒಂದ್ ಟೈಮು ನೀವು ಎಡವಿದೀರಾ ಸರ್?
ಹೌದು ಸರ್. ಇಲ್ಲ ಸರ್, ನಾವು ಎಂದೂ ಎಡವಿಲ್ಲ ಸರ್.
ಹಾ ಯಾವ
ಕಾಯಿಲೆ ಬಂದಾಗ ಒಂದು ಎರಡು ಹೋದೇ ಹೋಗ್ತಾವೆ ಸರ್, ಅದು ಮಾಮೂಲಿ ಹೋಗ್ತಾವೆ.
ಹೋದೇ ಹೋಗ್ತವೆ. ಹಾ ಹಾ ಸರ್ ನಿಮ್ ಶೆಡ್ಡಲ್ಲೂ ಡೆತ್ ಆಗೋದು ಯಾವತ್ತನ ಆ ಥರ ಆಗಿದಾವ ಸರ್?
ವರ್ಷಕ್ಕೆ ಒಂದು ಎರಡು ಆದೇ ಆಗ್ತವೆ ಸರ್, ಎಂಥ ಕುರಿ ಆಗ್ತವೆ, ಆದೇ ಆಗ್ತವೆ.
ಅದೇ ಆಗ್ತವೆ. ಹಾ ಸರ್ ಆ ಥರ ಆದಾಗ ಮನ್ಸಿನ ಪರಿಸ್ಥಿತಿ ಹೆಂಗಿರುತ್ತೆ? ಏನೋ ಒಂಥರ ಬೇಜಾರಾಗುತ್ತಾ?
ಹಾಂ ಇಲ್ಲ ಸರ್, ನಮಗೇನು ಬೇಜಾರಾಗಲ್ಲ.
ಹಾ
ಯಾಕಂದರೆ ಕಾಯಿಲೆ ಬಂದು ಸಹಜ.
ಸಹಜ.
ಆ ಕುರಿ ಅಂದಮೇಲೆ ಹೋಗೋವು ಇರ್ತವೆ, ಬರೋವು ಇರ್ತವೆ. ಆದಷ್ಟು ನಾವು ಮೆಡಿಸಿನ್ ಹಾಕಿ ನಾವು ಮೇಂಟೈನ್ ಮಾಡ್ತೇವೆ.
ಮೇಂಟೈನ್ ಮಾಡ್ಕೋಬೇಕು ಸರ್.
ನಾವು ಮೂ ವರ್ಷಕ್ಕೆ ಮೂರೇ ಸಲ ಮೇಂಟೈನ್ ಮೆಡಿಸಿನ್ ಹಾಕೋದು ಸರ್.
ವರ್ಷಕ್ಕೆ ಮೂರು ಟೈಮ್ ಮೆಡಿಸಿನ್ ಹಾಕ್ತೀರಾ?
ಮೂರು ಮೂರು ಅದೇ sir, June July, ಹ್ಞೂ ಆಗಸ್ಟು, ಹ್ಞೂ ಅವೇ
ಯಾವ್ಯಾವ ಟೈಮಲ್ಲಿ ಹಾಕ್ತೀರಾ ಸರ್? June July, ಹಾ ಆಗಸ್ಟ್. ಸರ್ ಈಗ ನೀವು ನಾರಿ ಸುವರ್ಣಕ್ಕೆ ಡಾರ್ಪರಿಗೆ ಪರ್ಟಿಕಲ್ ಆಗಿ ಹಿಂಗೆ ಫುಡ್ ಕೊಡ್ಬೇಕು ಅಂತ ಏನಾನ ಇದೆಯಾ?
ಹ್ಞೂ ಐತೆ ಸರ್.
ಹಾ
ಇನ್ನೂ ಫುಡ್ಡು ನಾವು ಯಾವುದು ಸ್ಟಾರ್ಟ್ ಮಾಡಿಲ್ಲ. ಮಾಮೂಲಿ ನ್ಯಾಚುರಲ್ ಫುಡ್ಡು ಮಾಮೂಲಿ ಹಾಕೊಂಡು ಸಾಕೊಂತ ಇದ್ವಿ ನಾವು.
ಹಾಕಂತಿದ್ದೀರಾ.
ಹ್ಞೂ
ಅದಕ್ಕೆ ಈ ತರ ಫುಡ್ಡೇ ಕೊಡ್ಬೇಕು ಅನ್ನೋದು ಇದೆ.
ಅದಿದೆ ಸರ್.
ಹಾ ಅದನ್ನ ನೆಕ್ಸ್ಟ್ ಟೈಮ್ ಇಂದ ಸ್ಟಾರ್ಟ್ ಮಾಡ್ತೀರಾ?
ನೆಕ್ಸ್ಟ್ ಟೈಮಿಂದ ಸ್ಟಾರ್ಟ್ ಮಾಡ್ತೀವಿ.
ಹಾ ಹಾ ಸರ್ ಮುಂದೆ ಯಾವ ಮಟ್ಟಕ್ಕೆ ಹೋಗ್ಬೇಕು ಅಂತ ಇದೆ?
ನಾವು ನೂರು ಕುರಿ ಮಾಡ್ಬೇಕು ಅಂತ ಇದ್ವಿ ಸರ್.
ನೂರ್ ಕುರಿ ಮಾಡ್ಬೇಕು ಅಂತ ಅಂದ್ರೆ ಆ ನೂರ್ ಕುರಿ ಮಾಡ್ಬೇಕು ಅಂದ್ರೆ ನೀವೇ ಇಲ್ಲೇ ಮರಿ ತೆಗ್ಸ್ ಮಾಡ್ಬೇಕಂತ ಆಸೆ ಐತಾ?
ಹ್ಞೂ ನಾವೇ ಮರಿ ತೆಗ್ಸಿ ಮಾಡ್ಬೇಕು, ನಮ್ಮ ಇದು ಇದ್ರದ್ದಲ್ಲೇ ಮಾಡಿಸ್ಬೇಕು ಅಂತ ನಾವು ಚಿಕ್ಕದಿದ್ದಲ್ಲೂ ನಾವು ರೆಡಿ ಮಾಡ್ಕೊಂಬಂದಿರೋದು.
ಹಾ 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 ಅಂದ್ರೆ ಮುಂದೆ ನೀವು ನೂರ್ ಕುರಿ ಮಾಡ್ಬೇಕಾದ್ರೆ ನೀವೇ ಮರಿ ತೆಗ್ಸಿ ಆ ನೂರ್ ಕುರಿನ ಮಾಡ್ತೀರಾ, ಬೇರೆ ಹೊರಗಡೆಯಿಂದ ಏನ್ ತಂದ್ ಮಾಡೋದೇನಿಲ್ಲ.
ಹ್ಞೂ ಹಾಂ ನೂರು ಹಾಂ ಹೊರಗಡೆ ತರ್ಸಲ್ಲ ಸರ್ ನಾವು.
ಹಾ, ನಾರಿ ಸುವರ್ಣ
ಹ್ಞೂ
ವರ್ಷದಲ್ಲಿ ಯಾವ ತಿಂಗಳು ಪ್ರೆಗ್ನೆಂಟ್ ಆಗಿ ಇರುತ್ತೆ ಸರ್? ಇನ್
ಅದು ಇಂಥ ಟೈಮ್ ಅಂತಲೇ ಆಗಲ್ಲ ಅದು.
ಹಾ ಹಾ
ಯಾಕಂದರೆ ಮರಿ ಯಾವಾಗ ಇದಾಗುತ್ತಾ ಆವಾಗ ಸ್ಟಾರ್ಟ್ ಆಗುತ್ತೆ ಪಟ್ಲಿ. ಹ್ಞೂ ನಮ್ಮ ಮೂರು ಬ್ಯಾಚ್ ಈತಾ ಇದೆ ಸರ್ ಇವಾಗ.
ಸ್ಟಾರ್ಟ್ ಆಗುತ್ತೆ. ಮೂರು ಬ್ಯಾಚು ಹೀಟ್ ಆಗಿದಾವೆ ಸರ್.
ಹಾಂ, ಈತಾ ಇದಾವೆ. ಹ್ಞೂ
ಸರ್ ಈಗ ನೀವು ಪ್ರೆಗ್ನೆಂಟ್ ಆಗಿರ್ತವೆ ಮರಿ ಹೊರಗಡೆ ಬಂದಾಗ ಮರಿಗಳನ್ನ ಏನಾದ್ರು ತೂಕ ಮಾಡ್ತೀರಾ ಸರ್?
ಇಲ್ಲ ಸರ್, ತೂಕ ಮಾಡಲ್ಲ, ತೂಕ ಮಾಡಲ್ಲ.
ಏನ್ ತೂಕ ಮಾಡಲ್ಲ. ಹಾ ಸರ್, ಮರಿ ಆಗದಷ್ಟಿಗೆ ಮರಿಗಳು ಹಾಲು ಕುಡಿಯಕ್ಕೆ ಸ್ಟಾರ್ಟ್ ಮಾಡ್ಕೊಂತಾವ ಸರ್?
ಹಾಂ, ಸ್ಟಾರ್ಟ್ ಮಾಡಿ ನಾವೆಲ್ಲ ಕ್ಲೀನ್ ಮಾಡಿ ಅದನ್ನು ಒರೆಸಿ ಬಟ್ಟೆ ತಗೊಂಡು ಒರೆಸಿ ರೆಡಿ ಮಾಡಿ ಹಾಲು ಕುಡಿಯೋಕೆ ಬಿಡ್ತೀವಿ.
ಹಾ, ಅಕಸ್ಮಾತ್ ಒಂದೊಂದು ಹಾಲು ಏನಾನ ಕುಡಿಲಿಲ್ಲ ಅಂದ್ರೆ ಯಾವ ತರ ಪ್ರೊಸೆಸ್
ಆ ಥರ ನಾವು ಬುಡ್ಡಿ ಹಾಕ್ಬಿಟ್ಟು ಬುಡ್ಡಿ ಕರೆದು ಬುಡ್ಡಿ ಒಳಗೆ ಹಾಕಿ ಕುಡಿಸ್ತೀವಿ.
ಸರ್? ಅದೇ ತಾಯಿ ಹಾಲನ್ನ ಕರ್ದು ಹಾಕ್ತೀರಾ, ಹಸು ಹಾಲು ಹಾಕ್ತೀರಾ ಸರ್?
ಅದೇ ಇದ್ದರೆ ಅದು ಹಾಕ್ತೀವಿ. ಅಕಸ್ಮಾತ್ ಹಾಲು ಒಂದು ಸ್ವಲ್ಪ ಲೇಟ್ ಬೀಳ್ತದ್ರೆ ಹಸುವಿನ ಹಾಲಾದ್ರೆ ಹಾಕ್ತೀವಿ, ಎಮ್ಮೆ ಹಾಲು.
ಸರ್ ಆಮೇಲೆ ಬಹಳಷ್ಟು ಜನ ಹೇಳ್ತಾರೆ ಎರಡೆರಡು ಮರಿ ಮೂರ್ ಮೂರ್ ಮರಿ ಹಾಕಿದ್ರೆ ತಾಯಿ ಹಾಲು ಆಗಲ್ಲ ಅಂತಾರೆ.
ಹ್ಞೂ ಹ್ಞೂ ಅಂದರೆ ಆಗುತ್ತೆ ಸರ್.
ಹಾ,
ಅದಕ್ಕೆ ಅದು ಕುರಿ ತಕ್ಕ ಮೇಂಟೈನ್ ಮಾಡಿ ಫುಡ್ ಕೊಡ್ಬೇಕು, ಫುಡ್ ಕೊಡಬೇಕು ಸಪ್ರೇಟ್ ಮಾಡಿ ಅವನ್ನೇ ಅವನ್ನೇ ಸಪ್ರೇಟ್ ಮಾಡಿ ಫುಡ್ ಕೊಟ್ಟರೆ ಆಗ್ತವೆ ಸರ್.
ಫುಡ್ ಕೊಡ್ಬೇಕು. ಹಾ ಹಾ ಆಮೇಲೆ ನಾರಿ ಸುವರ್ಣ ಏನಾನ ಪ್ರೆಗ್ನೆಂಟ್ ಆದಾಗ ಅದು ನಾವು ಸಪ್ರೇಟ್ ಆಗಿ ಏನಾನ ಇಡ್ತೀರಾ ಸರ್?
ಹ್ಞೂ ಹ್ಞೂ ಸಪ್ರೇಟ್ ಮಾಡ್ತೀವಿ ಸರ್.
ಸಪ್ರೇಟ್ ಮಾಡ್ತೀರಾ?
ಹ್ಞೂ ಯಾಕಂದ್ರೆ ಫುಡ್ಡು ಚೆನ್ನಾಗಿ ಕೊಡ್ಬೇಕು ಸರ್.
ಯಾಕೆ ಮಾಡ್ತೀರಾ ಸರ್? ಹಾ ಹಾ ಹಾ
ಪ್ರೆಗ್ನೆಂಟ್ ಆದಾಗ ಫುಡ್ ಇರಬೇಕು, ಹಂಗೆ ಈದ್ಮೇಲೂ ಫುಡ್ ಕೊಡ್ಬೇಕು ಸರ್.
ಹಾ ಹಾ
ಮರಿ ಹಾಲಾಗ್ಬೇಕು ಅಂದ್ರೆ ಫುಡ್ ಹಾಕ್ಬೇಕು ಅವಾಗ.
ಆಮೇಲೆ ಏನಾನ ಕುರಿಗಳು ಗುದ್ದಿ ಮಾಡಿ ಡ್ಯಾಮೇಜ್ಗೆ ಏನಾನ ಮಾಡ್ಬಿಡ್ತಾವ ಅಂತ ಸಪ್ರೇಟ್ ಮಾಡ್ಬಿಡ್ತೀರಾ?
ಇಲ್ಲ ಸರ್, ಪಟ್ನಿನೇ ಸಪ್ರೇಟ್ ಮಾಡಿರ್ತೀವಿ. ಹಾಂ, ಟಗರೆ ಸಪ್ರೇಟ್ ಮಾಡಿ ಇಟ್ಟಿರ್ತೀವಿ ಅವಾಗ.
ಹಾ ಹಾ, ಪಟ್ಲಿನೂ ಸಪ್ರೇಟ್ ಇರುತ್ತೆ, ಹೆಣ್ಣು ಮರಿನೂ ಸಪ್ರೇಟ್ ಇರುತ್ತೆ ಸರ್.
ಹಾಂ, ಹೆಣ್ಣು ಮರಿ ಸಪ್ರೇಟ್. ಹ್ಞೂ
ಹಾ ಸರ್, ನಾರಿ ಸು ನಾರಿ ಸುವರ್ಣಕ್ಕೆ ಆ ಬೇರೆ ನಾವು ಯಾವ್ದು ಬೇಕಾದ್ರೆ ಎಳಗ ಬೇಕಾದ್ರು ಕೆಂಗುರಿ ಬೇಕಾದ್ರೆ ಕ್ರಾಸ್ ಮಾಡಿಸ್ಬೋದು.
ಹ್ಞೂ ಹಾಂ, ಯಾವ್ದು ಬೇಕು ಕ್ರಾಸ್ ಮಾಡಿಸ್ಬೋದು. ಹೌದು ಸರ್.
ಹಾ ಹಾ ಹಾ
ಅದೇ ಒಂದೇ ಮರಿ ಸರ್ ಕ್ರಾಸ್ ಮಾಡಿಸಿದ್ವಿ. ನಾರಿ ಸುವರ್ಣ ನಾರಿ ಸುವರ್ಣ ಪಟ್ಟಿ ಮಾತ್ರ ಮಾಡಿ ಎರಡು ಮರಿ ಇರ್ತವೆ.
ಹಾ
ಅದೇ ಡಾರ್ಪರ್ ಮಾಡಿ ಒಂದು ಮರಿ ಇರ್ತದೆ,
ನಾರಿ ಸುವರ್ಣಕ್ಕೆ ಡಾರ್ಪರ್ ಮಾಡಿದ್ರೆ ಒಂದೇ ಅದು.
ಒಂದೇ ಮರಿ. ಆಗ ಅವೆಲ್ಲ ಒಂದೇ ಸಹ ಇರೋದು.
ಹಾ,
ನಾರಿ ಸುವರ್ಣ ಪಟ್ಟಿ ಮಾತ್ರ ಎರಡು ಎರಡು ಅದು.
ಅಂದ್ರೆ ಸರ್ ಪಟ್ಲಿ ಅಂದ್ರೆ ಅದೇ ಈಗ ಯಾವ ಕೆಟಗರಿ ಪಟ್ಲಿ ಅಂತ?
ಅದು ನಾರಿ ಸುವರ್ಣ ಬರುತ್ತೆ ಸರ್ ಅದ್ರಾಗೇನೆ.
ಅದು ನಾರಿ ಸುವರ್ಣ
ಅದು ಅದೇ ಅದೇ ಥರ ಪಟ್ಲಿ ಆದರೆ ಅದಕ್ಕೆ ಕ್ರಾಸ್ ಆದರೆ ಮಾತ್ರ ಎರಡು.
ಎರಡು
ಅದು ನಾರಿ ಸುವರ್ಣ ಕುರಿಗೆ ಬೇರೆ ಕ್ರಾಸ್ ಆದರೆ ಎರಡು ಇರಲ್ಲ ಸರ್, ಒಂದೇ ಒಂದು ಜೀನ್ಸ್ ಜೀನ್ಸ್ ಬೇರೆ ಬೇರೆ ಆಗುತ್ತೆ.
ಒಂದೇ ಒಂದೇ ಸರ್. ಸರ್ ಜೀನ್ಸ್ ಬೇರೆ ಬೇರೆ ಆಗಿರೋದ್ರಿಂದ ಒಂದೇ.
ಹೌದು ಸರ್,
ಅಂದ್ರೆ ನಾರಿ ಸುವರ್ಣಕ್ಕೆ ನಾರಿ ಸುವರ್ಣ ಪಟ್ಲಿನೇ ಮಾಡ್ಸಿದ್ರೆ ಮಾತ್ರ ಎರಡು.
ಎರಡು ಸರ್ ಆ ಥರ ಇದೆ.
ಹಾ ಹಾ ಬಹಳಷ್ಟು ಜನ ಏನ್ ಅನ್ಕೊಂಡ್ಬಿಟ್ರೆ ಸರ್, ನಾರಿ ಸುವರ್ಣ ತಂದ್ಬಿಟ್ಟು ನೀವು ಯಾವ್ದನ್ನ ಪಟ್ಲಿ ಕ್ರಾಸಿಂಗ್ ಮಾಡ್ಸಿದ್ರೆ ಎರಡು ಮೂರು ಕೊಡುತ್ತೆ ಅನ್ಕೊಂಡ್ಬಿಟ್ಟಿದ್ದಾರೆ.
ಇಲ್ಲ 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 ಸರ್, ಆಗಲ್ಲ ಸರ್, ಆಗಲ್ಲ, ಆಗಲ್ಲ.
ಆಗಲ್ಲ ಆಗಲ್ಲ ಅಲ್ಲ ಸರ್? ನಾರಿ ಸುವರ್ಣಕ್ಕೆ ನಾರಿ ಸುವರ್ಣನೇ ಮಾಡ್ಸಿದ್ರೆ ಎರಡು ಬರುತ್ತೆ.
ಮಾಡಿಸಿ ಎರಡು ಎರಡು ಮರಿ ಹಾಂ ಸರ್, ಹಾಂ ಸರ್.
ಹಾ, ಈ ಕನ್ಫರ್ಮ್ ಆಯ್ತು ನೋಡಿ ಸರ್. ಅದು ನಿಮ್ ಶೆಡ್ಡಿಗೆ ಆ ಮರಿಗೆಲ್ಲ ಎಷ್ಟು ಖರ್ಚಾಗಿರ್ಬೋದು ಸರ್?
ಹ್ಞೂ ಹ್ಞೂ ನಮ್ಮ ಶೆಡ್ಡಿಗೆ ಒಂದು ಮೂರು ಲಕ್ಷ ಆಗಿದೆ ಸರ್.
ಮೂರ್ ಲಕ್ಷ ಶೆಡ್ಡಿಗೆ ಆಗಿದೆ.
ಹ್ಞೂ ಹ್ಞೂ
ಎಷ್ಟು ಅಡಿ ಉದ್ದ ಇದೆ ಸರ್? ಎಷ್ಟು ಅಡಿ ಅಗಲ ಇದೆ ಸರ್?
ಮೂವತ್ತಡಿ ಉದ್ದ, ಇಪ್ಪತ್ನಾಲ್ಕು ಅಡಿ ಅರವತ್ತು ಅರವತ್ತು ಹೌದು.
ಹಾ. ಇಪ್ಪತ್ನಾಲ್ಕು ಅಡಿ ಅಗಲ ಇದೆ. ಬೇಸಿಗೆ ಕಾಲದಲ್ಲಿ, ಮಳೆಗಾಲದಲ್ಲಿ, ಈ ಚಳಿಗಾಲದಲ್ಲಿ ಕಾಯಿಲೆ ಬಾಳ ಅಂತಾರೆ.
ಹ್ಞೂ ಹಾಂ, ಬೇ ಬೇಸಿಗೆಗಾಲದಾಗ ಏನು ನಮ್ಮ ಖಾಲಿ ಇರಲ್ಲ ಸರ್.
ಈಗ ಬೇಸಿಗೆ ಕಾಲ ಸ್ಟಾರ್ಟ್ ಆಯ್ತು. ಹಾ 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 ಈ ಚಳಿಗಾಲದಲ್ಲಿ ಯಾವ ತರ ಮೇಂಟೆನೆನ್ಸ್ ಮಾಡ್ತೀರಾ?
ಫುಡ್ ಮೇಯ್ನ್ ಅಷ್ಟೇ. ಇವಾಗ ಫುಡ್ ಹಾಕ್ತೋದು ಚೆನ್ನಾಗಿರ್ತವೆ. ನಾವು ಹೊರಗಡೆ ಚಳಿಗಾಲದಲ್ಲಿ ನಾವು ಹೊರಗಡೆ ಬಿಡಲ್ವಲ್ಲ ಸರ್, ಅದರಿಂದ ಮೂರು ಇಂಜೆಕ್ಷನ್ ಹಾಕ್ಸ್ಬಿಡ್ತೀವಲ್ಲ, ಅದಕ್ಕೇನು ತೊಂದರೆ ಆಗಲ್ಲ.
ಹಾ ಹಾ
ನೀಲಿಲ್ಲ ನಾಲ್ಗೆ ರೋಗ ಬರುತ್ತೆ, ಅವಾಗ ಸ್ವಲ್ಪ ಡೈಲಿ ಇಂಜೆಕ್ಷನ್ ಹಾಕ್ತಾ ಇರಬೇಕು.
ಹಾ ಹಾ
ರೋಗ ಆಗಿರೋ ಪೂರ್ತಿ ಸಪ್ರೇಟ್ ಬಿಟ್ಟು ಅವಕ್ಕೆ ಸಪ್ರೇಟ್ ಹಾಕ್ತಾ ಇರ್ಬೇಕು.
ಪ್ರತಿ ವರ್ಷ ಇಷ್ಟು ಕುರಿಯಿಂದ ಗೊಬ್ಬರ ಎಷ್ಟಾಗ್ಬೋದು ಸರ್ ನಿಮಗೆ?
ಸೊ ನಮಗೆ ಎರಡು ತಿಂಗ್ ಎರಡು ತಿಂಗಳಿಗೆ ಮೂರು ಟ್ಯಾಕ್ಟ್ರ್ ಆಗುತ್ತೆ ಸರ್.
ಎರಡು ತಿಂಗಳಿಗೆ ಮೂರು ಟ್ಯಾಕ್ಟ್ರಿ ಆಗುತ್ತೆ.
ಮೂರು ಟ್ಯಾಕ್ಟ್ರ್ ಆಗುತ್ತೆ ಸರ್.
ಹಾ ಹಾ ಸರ್, ಅದರಿಂದನೂ ಲಾಭ.
ಅದೇ ಸರ್, ನಾವು ಗೊಬ್ಬರಕ್ಕೆ ಜೇಸ್ ಮೇಯ್ನು ಗೊಬ್ಬರನೇ ಸರ್ ನಮ್ದು ಮೇಯ್ನು.
ನಿಮ್ಮ ಮೇನ್ ಗೊಬ್ಬರನೇ ಸರ್.
ಹಾಂ ಸರ್, ಆದಾಯಕ್ಕಿಂತ ಗೊಬ್ಬರ.
ಸರ್ ಆಮೇಲೆ ನಿಮ್ದು ರೇಷ್ಮೆನೂ ಇದೆ ಅಂತ ಕೇಳ್ಪಟ್ಟೆ.
ಹೌದು ಸರ್, ಮುನ್ನೂರು ಮಟ್ಟ ಮೇಯ್ತೈತೆ ಎರಡು ಬ್ಯಾಚ್.
ಹಾ ಏನಾನ ರೇಷ್ಮೆ ಸೊಪ್ಪು ಕೊಡ್ತೀರಾ ಸರ್ ಕುರಿಗಳಿಗೆ?
ಹ್ಞೂ ಸರ್, ಕೊಡ್ತೀವಿ ಸರ್, ಏನು ತೊಂದರೆ ಸರ್.
ಏನ್ ತೊಂದರೆ ಇಲ್ಲ ಸರ್?
ರೇಷ್ಮೆ ಸೊಪ್ಪಿನ ಚೆನ್ನಾಗಿ ತಿಂತೇವೆ ಸರ್.
ಚೆನ್ನಾಗಿ ತಿಂತಾವ್ ರೇಷ್ಮೆ ಸೊಪ್ಪು,
ಹೌದು ಸರ್, ಎಲ್ಲ ಮೇವಿನ ರೇಷ್ಮೆ ಸೊಪ್ಪು ಚೆನ್ನಾಗಿ ತಿಂತೇವೆ.
ಚೆನ್ನಾಗಿ ತಿಂತವೆ,
ಹೌದು ಸರ್, ಮರಿನೂ ಚೆನ್ನಾಗಿರ್ತವೆ ಸರ್.
ಮರಿನೂ ಚೆನ್ನಾಗಿರ್ತವೆ.
ಹ್ಞೂ
ಹಾ ಹಾ
ಕೆಲವರು ಹೇಳ್ತಾರೆ ರೇಷ್ಮೆ ಸೊಪ್ಪು ತಿಂದರೆ ಸ ಕ್ರಾಸ್ ಆಗಲ್ಲ ಅಂತ.
ಸರ್. ಹಾ ಹಾ
ನಮ್ದು ಯಾವುದೇ ಕಾರಣಕ್ಕೂ ಕ್ರಾಸ್ ನಿಂತಿಲ್ಲ ಸರ್.
ನಿಂತಿಲ್ಲ ಎಲ್ಲ ಚ
ಹಾಂ, ಪ್ರತಿಯೊಬ್ಬರು ಹೇಳ್ತಾರೆ ರೇಷ್ಮೆ ತೋಟ ಸೊಪ್ಪು ತಿಂದರೆ ಈಟಿಗೆ ಕ್ರಾಸ್ ಆಗಲ್ಲ ಅಂತ. ನಾವೆಂದೂ ರೇಷ್ಮೆ ಸೊಪ್ಪು ವರ್ಷಕ್ಕೆ ಯಾವಾಗಲೂ ಹೆಚ್ಚಾಗಿದ್ದೆಲ್ಲ ಹಾಕ್ತಲೇ ಇರ್ತೀವಿ, ಎಂದೂ ಆ ಥರ ಆಗಿಲ್ಲ ಸರ್. ನಾವು ಬಂಜೆತನ ತೋರಿಸೇ ಇಲ್ಲ ನಮ್ಮ ಕುರಿ, ತೋರಿಸಿಲ್ಲ ಸರ್.
ಇವತ್ತಿನವರೆಗೂ ತೋರಿಸಿಲ್ಲ ಸರ್. ಹಾ ಸರ್, ಈಗ ನೀವು ಕುರಿ ಸಾಕಾಣಿಕೆಯಲ್ಲಿ ನಿಮಗೆ ಒಳ್ಳೆ ಅನುಕೂಲ ಇದೆ ಸರ್.
ಹೌದು ಸರ್, ಅನುಕೂಲ ಇದೆ ಸರ್.
ಸರ್, ಕುರಿ ಸಾಕಾಣಿಕೆಯಲ್ಲಿ ಮೇನ್ ಇಂಪಾರ್ಟೆಂಟ್ ಏನ್ ಸರ್?
ಇಂಪಾರ್ಟೆಂಟು ಮೇಯ್ನು ನಾವು ಕ್ಲೀನಾಗಿ ಮರಿ ಚೆನ್ನಾಗಿ ನೋಡ್ಕೋಬೇಕು ಸರ್, ಉಸ್ತುವಾರಿ ಚೆನ್ನಾಗಿ ನೋಡ್ಕೋಬೇಕು ಸರ್. ಡೈಲಿ ಅವನ್ನ ಮಾತಾಡಿಸ್ತಲೇ ಇರ್ಬೇಕು ಯಾವಾಗಲೂ
ಆಮೇಲೆ ನಿಮ್ ಶೆಡ್ಡಲ್ಲಿ ದಿನಕ್ಕೆ ಎಷ್ಟು ಟೈಮ್ ಕೆಲಸ ಇರುತ್ತೆ ಸರ್? ಎಷ್ಟು ಗಂಟೆ ಇರುತ್ತೆ?
ಸರ್. ನಾವು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಮೇವು ಕೊಡ್ತೀವಿ, ಅವಾಗ ಒಂದು ಅರ್ಧ ಗಂಟೆ, ಮಧ್ಯಾಹ್ನ ಒಂದು ಅರ್ಧ ಗಂಟೆ, ಸಾಯಂಕಾಲ ಒಂದು ಅರ್ಧ ಗಂಟೆ ಸರ್.
ಹಾ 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 ಅರ್ಧ ಗಂಟೆ ಸರ್.
ಒಂದೂವರೆ ಗಂಟೆ ಅಷ್ಟೇ ಸರ್ ನಮ್ಮ ಕೆಲಸ ಇದರಲ್ಲಿ.
ಆಮೇಲೆ ಸರ್, ನೀವು ಇಲ್ಲೇ ತನಕ ಮಾರಾಟ ಮಾಡಿದ್ದೀರಾ ಸರ್?
ಒಬ್ಬ ಗಂಡು ಮರಿ ಮಾರಿದ್ವಿ ಸಲ,
ಸರ್ ಇಲ್ಲೇ ಮಾರಿದ್ದೀರಾ ಮಾರ್ಕೆಟಿಗೆ ತಗೊಂಡೋಗಿ ಮಾರಿ?
ಇಲ್ಲೇ ಕೊಟ್ಟಿದ್ವಿ ಸರ್.
ಇಲ್ಲಿಗೆ ಬರ್ತಾರೆ ಸರ್, ಏನ್ ತೊಂದರೆ ಇಲ್ಲ ಸರ್.
ಏನು ತೊಂದರೆ ಇಲ್ಲ.
ಹಾ ಹಾ
ಇಲ್ಲಿಗೆ ಬಂದು ಅವ್ರು ಬೇಕಾದ ತಗೊಂಡೋಗ್ತಾರೆ, ಹಬ್ಬ ಹಬ್ಬಕ್ಕೂ ಬಂದು ತಗೊಂಡೋಗ್ತಾ ಇರ್ತಾರೆ.
ಹಾ ಸರ್, ಆಮೇಲೆ ಈ ಡಾರ್ಪರು ನಾರಿ ಸುವರ್ಣ ಚಳಿಗಾಲದಲ್ಲಿ ಎಷ್ಟಾಗಿ ಏನಾನ ಕಾಯಿಲೆ ಬರುತ್ತಾ ಸರ್? ಒಂದ್ ಸ್ವಲ್ಪ ಡಾರ್ಪರಿ ಬರುತ್ತೆ, ನಾರಿ ಸುವರ್ಣಕ್ಕೆ ಏನ್ ತೊಂದರೆ ಇಲ್ಲ ಸರ್.
ಡಾರ್ಪರಿ ಬರುತ್ತೆ ಸರ್, ತೊಂದರೆ ಇಲ್ಲ.
ಹಾ ಹಾ
ನಾಟಿ ಕುರಿ ಹೆಂಗ ನಾಟಿ ಸುವರ್ಣ ಹಂಗೆ ಸರ್, ಹೊಂದ್ಕೊಂಡು ಹೋಗ್ತಾ ಇದೆ.
ನಾಟಿ ಕುರಿ ಹೆಂಗ?
ಡಾರ್ಪರ್ ಮಾತ್ರ ಕಾಯಿಲೆ ತೊಡ್ಕೊ ಭಾಳ ಹುಷಾರು.
ಹಾ, ಭಾಳ ಹುಷಾರಾಗಿ ನೋಡ್ಕೋಬೇಕು ಸರ್. ಹಾ, ಇಲ್ಲೇ ಡಾಕ್ಟ್ರು ಇಲ್ಲಿಗೆ ಬರ್ತಾರಾ ಸರ್ ಏನಾನ ಫೋನ್ ಮಾಡಿದ್ರೆ?
ಹಾಂ, ಬರ್ತಾರೆ ಸರ್. ಇಲ್ಲ ಸರ್, ಅಲ್ಲೇ ನಮ್ಮ ಇಲ್ಲಿ ಹತ್ರದಲ್ಲೇ ಇದೆ ರಮೇಶ್ ಅಂತ, ಅವ್ರು ಬಂದು ಹೋಗ್ತಾ ಇರ್ತಾರೆ.
ಹಾ ಸರ್, ಅಂದ್ರೆ ನಿಮಗೇನು ಡಾಕ್ಟ್ರದ್ದೇನು ತೊಂದರೆ ಇಲ್ಲ ಸರ್?
ಏನು ತೊಂದರೆ ಇಲ್ಲ ಸರ್.
ಹಾಂ ಸರ್, ಅವತ್ತು ಇಷ್ಟು ಕುರಿಗಳಿಗೆಲ್ಲ ನಾನು ಬಂಡವಾಳ ಹಾಕ್ಬೇಕಾದ್ರೆ ನಾನು ಮುಂದುವರಿತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇತ್ತಾ ಸರ್ ನಿಮ್ಮ ಹತ್ರ?
ಇತ್ತು ಸರ್ ನನಗೆ ಇತ್ತು ಸರ್.
ಹಾಂ
ಯಾವ ಎಷ್ಟು ಹಾಕಿದೆ ಎಷ್ಟು ಮರಿ ಹುಟ್ಕೊಂಬ ನಮ್ಗೆ ಕನ್ಫರ್ಮ್ ಇತ್ತು ಸರ್.
ಹಾಂ ಹಾಂ
ಅದರಿಂದ ನಾರಿ ಸುವರ್ಣ ಪಟ್ಲಿ ತಂದು ಚಿಕ್ಕ ಮರಿ ಸಾಕ್ಕೊಂಡು ನಮ್ಗೆ ಕ್ರಾಸ್ ಮಾಡಿಸಿ ಮಾಡ್ಕೊಂಡಿರೋದು ಇವಾಗ.
ಸರ್, ನಾರಿ ಸುವರ್ಣ ನೀವು ಎಲ್ಲಿಂದ ತಂದ್ರಿ ಸರ್?
ಸೊ ಇಲ್ಲಿ ದೊಡ್ಡರಾಜ ಹತ್ರಕ್ಕೆ ಹೋದ್ವಿ, ಅಲ್ಲಿ ಸಿಗಲಿಲ್ಲ.
ಹಾ
ಇಲ್ಲಿ ಕ್ರಾಸಿಂಗ್ ಒಂದು ನಾಗರಾಜ್ ಅಂತ ಅವ್ರ ತಂದಿದ್ವಿ ಪಟ್ಲಿನ ಮಾತ್ರ.
ಪಟ್ಲಿ.
ಹ್ಞೂ
ಬಹಳಷ್ಟು ಜನ ಹೇಳ್ತಿರ್ತಾರೆ ಸ್ಟಾರ್ಟಿಂಗ್ ಕುರಿ ಸಾಕಾಣಿಕೆ ಮಾಡ್ಬೇಕಾದ್ರೆ ಆಗಲ್ಲ, ಯಾಕೆ ಮಾಡ್ತೀಯಾ ಅಂತ ಹೇಳ್ತಾರೆ. ನಿಮ್ಮಲ್ಲಿ ಯಾರನ್ನ ನಿಮ್ಮರು ಮನೇಲಿ ಯಾರನ್ನ ಹೇಳಿದ್ರ ಸರ್?
ಇಲ್ಲ ಸರ್, ನಮ್ಮ ಮನೆಗೆ ಯಾರೂ ಹೇಳಿಲ್ಲ ಸರ್.
ಹೇಳಿಲ್ಲ.
ನನ್ನ ಮಕ್ಕಳು ನಮ್ಮವೆಲ್ಲ ಇಷ್ಟ, ಅದರಿಂದ ಪ್ರತಿಯೊಬ್ಬರು ಮನೆಯವರೆಲ್ಲ ಮಾಡ್ತಾ ಇರ್ತಾರೆ ಕೆಲಸ.
ಹಾ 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 ಹಾ
ನಾವೊಬ್ಬರೇ ಇದ್ರೆ ಆಗಲ್ಲ, ಮನೆಯವರೆಲ್ಲ ಸೇರಿ ಮಾಡಿದ್ರೆ ಚೆನ್ನಾಗಿರುತ್ತೆ.
ಹಾ ಹಾ ಮಾಡಿದ್ರೆ ಚೆನ್ನಾಗಿರುತ್ತೆ.
ಹ್ಞೂ ಸರ್.
ಹಾ ಸರ್, ಒಂದು ಅಂದಾಜು ನಿಮ್ ಬಂದ್ರೆ ನಾರಿ ಸುವರ್ಣ ಆಗ್ಲಿ ಅಥವಾ ಬೇರೆ ಪಟ್ಲಿ ಆಗ್ಲಿ ವರ್ಷಕ್ಕೆ ಎಷ್ಟು ಸಿಗ್ಬೋದು ಸರ್?
ಹಾಂ ಹ್ಞೂ ಸರ್. ವರ್ಷ ಹಾಂ ಹಾಂ
ಯಾರನ್ನ ನಮ್ಮ ಸಬ್ಸ್ಕ್ರೈಬರು ಫೋನ್ ಮಾಡಿ ವರ್ಷಕ್ಕೆ ನಾರಿ ಸುವರ್ಣ ಪಟ್ಲಿ ಆಗ್ಲಿ ಅಥವಾ ಬೇರೆ ಪಟ್ಲಿ ಆಗ್ಲಿ ಎಷ್ಟು ಸಿಗ್ಬೋದು ಸರ್ ಮರಿಗಳು?
ಸದ್ಯಕ್ಕೆ ಸದ್ಯಕ್ಕೆ ಕೊಡಲ್ಲ ಸರ್, ಇನ್ನೂ ಒಂದು ಆರು ತಿಂಗಳು, ಇನ್ನೊಂದು ಎರಡು ತಿಂಗಳು ಬಿಟ್ಟು ಎಲ್ಲ ಮರಿ ಬಂದಾಗ ಕೊಡ್ತೀವಿ ಸರ್.
ಹಾ
ಒಂದು ಹತ್ತು ಹತ್ತು ಮರಿ ಕೊಡ್ತಾ ಇರ್ತೀವಿ.
ಹತ್ತತ್ತು ಮರಿ ಕೊಡ್ತಾ ಇರ್ತೀರಾ ಸರ್?
ಹ್ಞೂ ಹೌದು.
ಹಾ ಹಾ ಸರ್, ಏನಾನ ಜೀನ್ಸ್ ಟೆಸ್ಟ್ ಮಾಡ್ಸಿರ್ತೀರಾ ಸರ್ ನಾರಿ ಸುವರ್ಣದು?
ಇವ ಇಲ್ಲ ಸರ್, ಅವ್ರಿಗೆ ಬೇಕು ಅಂತ ಚೆಕ್ ಮಾಡಿಸ್ಕೊಡ್ತೀವಿ, ಚೆಕ್ ಮಾಡಿಸ್ಕೊಡ್ತೀವಿ.
ಬೇಕು ಅಂದ್ರೆ ಚೆಕ್ ಮಾಡಿಸ್ಕೊಡ್ತೀರಾ?
ಹೌದು ಸರ್. ಅದಕ್ಕೆಲ್ಲ ಒಂದೂವರೆ ಸಾವಿರ ರೂಪಾಯಿ ಕಾಸಾಗುತ್ತೆ.
ಹಾ ಹಾ ನಮಗೆ ಒಂದ್ ಸ್ವಲ್ಪ ಆರೋಗ್ಯಕರವಾದ ಕುರಿ ಹೆಂಗಿರುತ್ತೆ ಅಂತ ತೋರಿಸ್ಕೊಡ್ತೀರಾ ಸರ್?
ಹ್ಞೂ ಆರೋಗ್ಯಕರ ಅಂದರೆ ಚೆನ್ನಾಗಿ ಮೇವು ತಾಮತ್ತೆ, ಸ್ವಲ್ಪ ಗೊಣ್ಣೆ ಇರಲ್ಲ, ಮೆಲ್ಕಾಕುತ್ತೆ, ಈ ಥರ ಎಲ್ಲ ಆರೋಗ್ಯವಾಗೇ ಇದೆ ಸರ್.
ಹಾ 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 ಹಾ
ಪ್ರತಿಯೊಂದು ಕುರಿನೂ ಆರೋಗ್ಯವಾಗಿರ್ತವೆ.
ಹಾ ಹಾ
ಅದರಿಂದ ಅದು ನೋಡಿ ಹೇಳೋದು, ಮಖದ ಮೇಲೆ ಒಂದು ಸ್ವಲ್ಪ ಕರ್ಗಾಗುತ್ತೆ, ಅಲ್ಲೇ ಕೂದಲೆಲ್ಲ ಎದ್ದಿರ್ತವೆ.
ಹಾ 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 ಹಾ
ಆ ಥರ ಕಾಯಿ ಅದಲ್ಲೇ ಕಾಯಿಲೆ ಆಗ್ತಾ ಇರ್ತೈತೆ, ಆ ಥರ ಇರ್ತವೆ.
ಹಾ ಹಾ
ಇವು ನೋಡು ಚೆನ್ನಾಗಿ ಮೇಯ್ತವ್ರಲ್ಲ, ಅಲ್ಲೇ ಗೊತ್ತಾಗ್ತಾ ಇರ್ತೈತೆ.
ಹಾ ಹಾ
ಯಾವುದು ಮೇವು ಬಿಟ್ಟು ಹಿಂದಕ್ಕೆ ಹೋಗುತ್ತಾ ಅದಕ್ಕೆ ಅಲ್ಲೇ ಸ್ವಲ್ಪ ಕಾಯಿಲೆ ಇರುತ್ತೆ ಅಂತ ನಮಗೆಲ್ಲ ಗೊತ್ತಾಗಿರ್ತೈತೆ ಅಲ್ಲೇ.
ಹಾ ಅದು ಹಿಂದಕ್ಕೆ ಹೋಗಿದ್ ಕುರಿನ ಬೇರ್ಪಡಿಸ್ತೀರಾ ಸರ್?
ಹಾಂ, ಬೇರ್ಪಡೆ ಮಾಡ್ತೀವಿ ಸರ್.
ಬೇರೆ ಕಡೆ ಹಾಕ್ತೀರಾ?
ತಕ್ಷಣ ನೋಡಿ ಇಂಜೆಕ್ಷನ್ ಹಾಕ್ಬಿಟ್ಟು ಸಪ್ರೇಟ್ ಮಾಡ್ತೀವಿ.
ಹಾ ಸಪ್ರೇಟ್ ಮಾಡ್ತೀರಾ?
ಹಾಂ ಸರ್.
ಮರಿಗಳು ತಾಯಿ ಹಾಲು ಬಿಟ್ಟು ಮೇಯಕ್ಕೆ ಎಷ್ಟು ತಿಂಗಳು ಕಾಣುತ್ತೆ ಸರ್?
ಹೌದು ಸರ್. ಇಪ್ಪತ್ತು ದಿವಸ ಬೇಕು ಸರ್, ಇಪ್ಪತ್ತು ಇಪ್ಪತ್ತೈದು ದಿವಸ ಅದಕ್ಕೆ ಬೇಕೇ ಬೇಕು.
ಹಾ ನೀವು ಹಾಲು ಬಿಡಿಸೋದು ಸರ್?
ಹಾಲು ಬಿಡಿಸೋದು ಮೂರು ತಿಂಗಳು ಆದಮೇಲೆ ಬಿಡಿಸ್ತೀವಿ.
ಹಾಲು ಮೂರ್ ತಿಂಗಳ ಮೇವು ಮೇಯ್ತಿರ್ತವೆ, ತಾಯಿ ಹಾಲು ಕುಡಿತಿರ್ತವೆ.
ಹ್ಞೂ, ಮೂರು ಮೂರುವರೆ ತಿಂಗಳು. ಹೌದು ಸರ್,
ಹಾ ದಿನಕ್ಕೆ ತಾಯಿ ಹಾಲು ಎಷ್ಟು ಟೈಮ್ ಕುಡಿಬೋದು ಸರ್ ಅವು?
ಎರಡು ಟೈಮ್ ಬಿಡ್ತೀವಿ ಸರ್.
ಎರಡು ಟೈಮ್ ಬಿಡ್ತೀರಾ?
ಹ್ಞೂ
ಹಾ ಅಕಸ್ಮಾತ್ ಏನಾನ ಹಾಲು ಕಮ್ಮಿ ಆಯ್ತಂದ್ರೆ ಹಸು ಹಾಲು ಕೊಡ್ತೀರಾ ಸರ್?
ಹಾಂ, ಕೊಡ್ತೀವಿ ಸರ್,
ಸರ್, ಆ ಹಾಲ್ನ ಕಾಯಿಸ್ಕೊಡ್ತೀರಾ ಹಂಗೆ ಕೊಡ್ತೀರಾ ಸರ್?
ಹಂಗೆ ಕೊಡ್ತೀವಿ ಸರ್. ಹಸು ಹಾಲು ಕರಿತಲ್ಲ ಎಮ್ಮೆ ಹಾಲು, ಹಸು ಹಾಲಾಗಲಿ ಎಮ್ಮೆ ಆಗಲಿ ಕರಿದು ಕಾಯಿಸ್ದಂಗೆ ಹಂಗೆ ಕೊಡ್ಬೇಕು ಸರ್, ಸಾಲ್ಟೇಜ್ ಇರೋಕೆ ಮಾತ್ರ.
ಹಾ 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 ಆಮೇಲೆ ಸರ್, ಯಾರೋ ಒಬ್ರು ನನಗೆ ಕೇಳಿದ್ರು, ನೀವು ರಾಗಿ ಹುಲ್ಲು ಕೊಡ್ತಿದ್ದೀರಾ ಸರ್?
ಹ್ಞೂ ರಾಗಿ ಹುಲ್ಲು, ಸೆಪ್ಪೆ, ಕಡಲೆಬಳ್ಳಿ, ಸೈಲೇಜು, ತಿರ್ಗಾ ನೇಪಿಯಾರು, ಈ ಥರ ಮೂರು ನಾಲ್ಕೈದು ಟೈಮ್ ಕೊಡ್ತಾಯಿರ್ತೀವಿ.
ಹಾ ಹಾ ಸರ್, ರಾಗಿ ಹುಲ್ಲು ಹೊರಗಡೆಯಿಂದ ಕೊಂಡ್ಕೊಂಬರ್ತೀರಾ ಸರ್?
ಹಾಂ, ಕೊಂಡ್ಕೊಂಬರ್ಬೇಕು ಸರ್.
ಸರ್, ಒಂದು ಲೋಡು ನಿಮ್ಮ ಹತ್ರ ಎಂಬತ್ತು ಮರಿಗೆ ಎಷ್ಟು ದಿನ ಎಷ್ಟು ದಿನ ಬರ್ಬೋದು ಸರ್?
ಹಾಂ ಹಾಂ ಸರ್. ಒಂದು ಲೋಡ್ ಅಂದರೆ ಟ್ಯಾಕ್ಟ್ರ್ ತುಂಬ್ದಂಗೆಲ್ಲ ಇರುತ್ತೆ ಸರ್.
ಹಾ
ಮೂವತ್ತು ಬಿಗಿ ಸೆಪ್ಪೆ ಬರುತ್ತೆ ಸರ್.
ಹಾ
ಒಂದು ಲೋಡು ಅಂದರೆ ಒಂದು ಮೂವತ್ತು ಬಿಗಿ ಇರುತ್ತೆ. ಮೂವತ್ತು ಬಿಗಿಗೆ ಕನಿಷ್ಠ ಅಂದರೆ ಇಪ್ಪತ್ತು ಇಪ್ಪತ್ತೈದು ದಿವಸ ಬರುತ್ತೆ.
ಇಪ್ಪತ್ತು ಇಪ್ಪತ್ತೈದು ದಿವಸ.
ಹಾಂ, ಒಂದೇ ಥರದ್ದು ಹಾಕಲ್ಲ ಸರ್.
ಹಾ ಹಾ
ಒಂದು ಬಿಗಿ ಸೆಪ್ಪೆ ಹಾಕ್ತೀವಿ, ಒಂದು ಬಿಗಿ ರಾಯಿ ಕಡ್ಡಿ ಹಾಕ್ತೀವಿ, ಒಂದು ಕಡಲೆಬಳ್ಳಿ ಹಾಕ್ತೀವಿ, ನೇಪಿಯರ್ ಹಾಕ್ತೀವಿ.
ಹಾ
ಅದರಿಂದ ಡೈಲಿ ಒಂದೊಂದು ಬಿಗಿ ಇವಕ್ಕೆಲ್ಲ ಬೇಕಾಗುತ್ತೆ.
ಹಾ
ಅಲ್ಲಿ ನಾಲ್ಕು ಟೈಮ್ ಹಾಕಿದ್ರೆ ನಾಲ್ಕು ಬಿಗಿ ಬೇಕಾಗುತ್ತೆ, ಆ ಥರ ಸರ್.
ಸರ್, ನೀವು ಹೊರಗಡೆಯಿಂದ ನಾರಿ ಸುವರ್ಣ ತಗೊಂಬಂದ್ರಲ್ಲ, ಅದು ಫಸ್ಟ್ ಟೈಮೇ ಎರಡು ಕೊಟ್ಬಿಡ್ತಾ?
ಹ್ಞೂ ಇಲ್ಲ ಸರ್, ಕೊಡಲ್ಲ ಸರ್.
ಫಸ್ಟ್ ಟೈಮ್ ಒಂದ್ ಕೊಡ್ತಾ?
ಒಂದೇ ಒಂದು ಕೊಡುತ್ತೆ ಸರ್.
ಹಾ
ಆಮೇಲೆ ಶ ಎರಡು ಟೈಮ್ಗೆ ಎರಡು ಮರಿ ಹಾಕುತ್ತೆ ಸರ್.
ಹಾ ಎರಡು ಮರಿ ಹಾಕುತ್ತೆ.
ಹ್ಞೂ
ಆಮೇಲೆ ಯಾರೋ ಒಬ್ರು ಹೇಳ್ತಿದ್ರು ಮೂರು ಹಾಕಿದೆ ಅಂತ ಅಂದ್ರು, ಹಾಕಿದೆ ನಿಮ್ಮಲ್ಲೇ?
ಮೂರು ಹಾಕುತ್ತೆ ಸರ್. ನಾಲ್ಕು ನಮ್ಮಲ್ಲಿ ಹಾಕಿಲ್ಲ ಸರ್ ಇನ್ನವರೆಗೂ, ಎರಡೇ ಪ್ರಾಮಂಟಾಗಿ ಎರಡು ಹಾಕ್ತಾ ಐತೆ.
ನಿಮ್ ನಿಮ್ಮ ಹಾ ಸರ್, ಒಂದು ಹೊಸದಾಗಿ ಕುರಿ ಸಾಕಾಣಿಕೆ ಮಾಡೋರಿಗೆ, ಯುವಕ ಯುವತಿಯರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಹಾಂ ಸರ್. ಏನಿಲ್ಲ ಸರ್, ಕಷ್ಟಪಟ್ಟು ಒಂದು ಎರಡು ಎರಡು ವರ್ಷ ಮೇ ಚೆನ್ನಾಗಿ ನೋಡ್ಕೊಂಬಿಟ್ರೆ ಆಮೇಲೆ ಎರಡು ವರ್ಷದಿಂದ ನಮ್ಮನ್ನೇ ಸಾಕ್ತಾವೆ ಸರ್.
ಎರಡು ವರ್ಷ ಕಷ್ಟ ಬಿಟ್ಟು ಸಾಕಿದ್ರೆ ಆಮೇಲೆ ಅವು ಸಾಕ್ತವೆ ಸರ್.
ಹಾಂ ಹಾಕಿದರೆ ಅವು ನಾವು ನಮ್ಮನ್ನು ಅವು ಸಾಕ್ತವೆ, ಅವು ಸಾಕ್ತವೆ.
ಬಹಳ ಅದ್ಭುತವಾದ ಮಾತು ಹೇಳಿದ್ರಿ ಸರ್.
ಹೌದು ಸರ್. ಹಾಂ, ಎರಡು ವರ್ಷದ ತನಕ ಅವನ್ನ ಸಾಕ್ಬೇಕು ನಾವು ಚೆನ್ನಾಗಿ.
ಹಾ
ಎರಡು ವರ್ಷದ ಮೇಲೆ ನಮ್ಮನ್ನು ಸಾಕ್ತವೆ ನಾವು, ಎಷ್ಟೇ ಇದು ಮಾಡಿ ನಮ್ಮನ್ನು ಸಾಕ್ತವೆ ಸರ್.
ಹಾ ಸರ್, ಯಾರನ್ನ ನೀವು ನಿಮ್ ಬಳಿ ಬರ್ತಿರ್ತಾರ ಕುರಿ ಸಾಕಾಣಿಕೆ ನೋಡ್ಕೊಂಡು ಹೋಗಕ್ಕೆ?
ಬರ್ತಿರ್ತಾರೆ, ಬೇಜಾನ್ ಜನ ಬರ್ತಾರೆ, ಡೈಲಿ ಇಬ್ಬರು ಮೂವರು ಬಂದೇ ಬರ್ತಾರೆ, ಬಂದೇ ಬರ್ತಾರೆ.
ಡೈಲಿ ಇಬ್ರು ಮೂವರು ಬಂದೇ ಬರ್ತಾರೆ. ಆ ವಿಷಯಗಳನ್ನ ತಿಳಿಸ್ಕೊಡ್ತೀರಾ sir?
ಆಯ್ತು sir, ಹಾಂ thank you.
Okay, thank you sir, ತುಂಬಾ ಖುಷಿ ಆಯ್ತು ಕೇಳಿ.
ಹಾಂ ಆಯ್ತು, ನಮಸ್ತೆ.
ಸರ್, ಆಮೇಲೆ ನೀವು ಕುರಿಗಳಿಗೂ ಕಟಿಂಗ್ ಮಾಡಿಸ್ತಿರ್ತೀರಾ ಸರ್?
ಹ್ಞೂ ಸರ್, ವರ್ಷಕ್ಕೆ ಎರಡು ಸಲ ಮಾಡಿಸ್ತೀವಿ.
ವರ್ಷಕ್ಕೆ ಎರಡು ಟೈಮ್ ಮಾಡಿಸ್ತೀರಾ?
ಹ್ಞೂ ಸರ್.
ಯಾವ ಟೈಮಲ್ಲಿ ಮಾಡಿಸ್ತೀರಾ ಸರ್?
ಜೂನ್ ಜುಲೈಗೆ ಒಂದು ಸಲ ಒನ್ ಟೈಮ್ ಸರ್, ಫೆಬ್ರವರಿ ಟೈಮು, ಜನವರಿ ಅವೆರಡು ಟೈಮ್ನ ಒಂದು ಸಲ ಕಟ್ ಮಾಡಿಸ್ತೀವಿ.
ಹಾ ಆಮೇಲೆ ಸರ್, ನಿಮ್ಮ ಶೆಡ್ಡಲ್ಲಿ ಕುರಿಗಳು ಜಗಳ ಆಡ್ತಾವ?
ಇಲ್ಲ ಸರ್, ಯಾವ ಜಗಳ ಆಡೇ ಇಲ್ಲ ಸರ್.
ಯಾವ ಜಗಳ ಆಡಿಲ್ಲ ಸರ್.
ಆಡಲ್ಲ.
ಹಾ
ಟಗರು ಮಾತ್ರ ಟಗರು ಟಗರಿಗೆ ಆಗಲ್ಲ,
ಆ ಟಗರು ಟಗರು ಕಂಡ್ರೆ ಮಾತ್ರ ಆಗಲ್ಲ.
ಆಗಲ್ಲ,
ಟಗರು ಒಂದ್ ಟಗರು ನೂರ್ ಜೊತೆ ಎಂಟು ಜೊತೆಗಿದ್ರೆ ಏನ್ ಜಗಳ ಆಡಲ್ಲ ಸರ್.
ಏನು ಜಗಳ ಆಡಲ್ಲ, ಆ ಥರ ಜಗಳ ಜಗಳ ಆಡ್ತವೆ ಸರ್.
ಹಾ ಅಂದ್ರೆ ಬರೀ ಟಗರು ಟಗರುಗಳಿದ್ರೆ ಜಲ ಜಗಳ ಆಡ್ತವೆ. ಹಾ ಹಾ
ಊರುಗಳೇನು ಜಗಳ ಆಡಲ್ಲ. ಚಿಕ್ಕ ಮರಿಯಿಂದ ಟ್ಯಾಲಿ ಹೊಂದ್ಕೊಂಬಿಟ್ಟಿರ್ತಾವೆ ಅವೇನೆ.
ಹಾ
ಅದೇ ಬೇರೆ ಕಡೆ ತಂದು ಅವಕ್ಕೂ ಅವಕ್ಕೂ ಸೆಟ್ ಆಗದೆ ಜಗಳ ಆಡ್ತಾ ಇರ್ತವೆ.
ಹಾ ಹಾ
ಇಲ್ಲಿ ನಮ್ಮಲ್ಲೇ ಹುಟ್ಟಿ ನಮ್ಮಲ್ಲೇ ಬೆಳೆದಿರೋದ್ರಿಂದ ಯಾವ ಜಗಳ ಆಡಲ್ಲ, ಜಗಳ ಆಡಲ್ಲ.
ಜಗಳ ಆಡಲ್ಲ. ಹಾ ಹಾ